ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸೌಭಾಗ್ಯ ಸಿರಿ ಟ್ರಸ್ಟ್ ಉದ್ಘಾಟನೆ ಮತ್ತು ಕಾಯಕ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ. ಕಲ್ಯಾಣ ಕರ್ನಾಟಕದ ಕೇಂದ್ರಬಿಂದು ಕಲಬುರಗಿಯಲ್ಲಿ ಮತ್ತೊಂದು ಸಾಮಾಜಿಕ ಸೇವಾ ಟ್ರಸ್ಟ್ ಉದ್ಘಾಟನೆ ಮತ್ತು ಸೌಭಾಗ್ಯ ಸಿರಿ ಕಾಯಕ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿದೆ. ನಗರದ ಹೃದಯ ಭಾಗದಲ್ಲಿ ಇರುವಂತಹ ಶ್ರೀ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದ ಹತ್ತಿರದಲ್ಲಿ ಇರುವ ಕನ್ನಡ ಭವನದಲ್ಲಿ ನಡೆದ ಭಾವನಾತ್ಮಕ ಸಮಾರಂಭ. ಸೌಭಾಗ್ಯ ಸಿರಿ ಟ್ರಸ್ಟ್ ಹುಟ್ಟು ಹಾಕಿದ ಸಾಮಾಜಿಕ ಹೋರಾಟಗಾರ ತಮ್ಮ ತಂಗಿಯ ಹೆಸರು ಜೀವಂತವಾಗಿದ್ಲು. ಅವರ ಹೆಸರಲ್ಲಿ ಕಾಯಕ ರತ್ನ ಪ್ರಶಸ್ತಿ ನೀಡುವ ಉದ್ದೇಶ. ಕಾರ್ಯಕ್ರಮದಲ್ಲಿ ಮೊದಲಿಗೆ ಕುಮಾರಿ ಆಕಾಂಕ್ಷ ಹಿರೇಮಠ ಭರತನಾಟ್ಯ ಮಾಡುವ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ. ನಂತರ ಕಲ್ಪನಾ ಗೋಲ್ಡ್ ಸ್ಮಿತ್ ಪ್ರಾರ್ಥನೆ ಗೀತೆ ಹಾಡಿದ್ರು. ಟ್ರಸ್ಟಿನ ಉದ್ಘಾಟನೆಯನ್ನ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಬಬಲಾದ ಶ್ರೀ ಗುರುಪಾದ ಲಿಂಗ ಶಿವಾಚಾರ್ಯ ಸ್ವಾಮೀಜಿ ಮತ್ತು ಶ್ರೀ ಶರಣ ಸಂಸ್ಥಾನದ ಮಾತೋಶ್ರೀ ದಾಕ್ಷಾಯಿಣಿ ಅಮ್ಮ ಅವರು ಜಂಟಿಯಾಗಿ ಸಸಿಗೆ ನೀರು ಉಣಿಸುವ ಮೂಲಕ ಟ್ರಸ್ಟಿಗೆ ಚಾಲನೆ ಕೊಟ್ಟಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಸುಮಾರು ಹತ್ತು ಜನರಿಗೆ ಸೌಭಾಗ್ಯ ಸಿರಿ ಕಾಯಕ ರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಪ್ರಶಸ್ತಿ ಪುರಸ್ಕೃತ ಗಣ್ಯರು doctor Swamirao Kulkarni, doctor S S Gubbi, Shri Ravindra Shabadi, Shri Lakshman Dasti, Shri Pavan Kumar Valakeri, Shri Surekha Dengi, Shri Gundanna Diggi ಮತ್ತು ಶ್ರೀ ಸೋಮನಾಥ್ ಕಟ್ಟಿಮನಿ. ಕಾರ್ಯಕ್ರಮದಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕುಲಪತಿಗಳು ಆದ ಶ್ರೀ ದಯಾನಂದ ಅಗಸರ ಮಾತನಾಡಿ, ತಂಗಿ ಹೆಸರಲ್ಲಿ ಟ್ರಸ್ಟ್ ಸ್ಥಾಪನೆ ಮಾಡಿದ ಶ್ರೀ ಸುರೇಶ್ ಬಡಿಗೇರ್ ಅವರ ಕಾರ್ಯ ಶ್ಲಾಘನೀಯ ಅಂತ ಬಣ್ಣಿಸಿದ್ದಾರೆ. ನಂತರ ಮಾತನಾಡಿದ ಪತ್ರಕರ್ತರ ಸಂಘದ ಅಧ್ಯಕ್ಷ ಶ್ರೀ ಬಾಬುರಾವ್ ಯಡ್ರಾಮಿ ಮಾತನಾಡಿ, ನಾನು ಸುರೇಶ್ ಮತ್ತು ಅವರ ತಂಗಿಯ ಪ್ರೀತಿ ವಾತ್ಸಲ್ಯ ತುಂಬಾ ಹತ್ತಿರದಿಂದ ನೋಡಿದ್ದು, ತಂಗಿಯ ಹೆಸರಲ್ಲಿ ಟ್ರಸ್ಟ್ ಸ್ಥಾಪನೆ ಮಾಡಿದ್ದು ಶ್ಲಾಘನೀಯ ಎಂದರು. ಕಾರ್ಯಕ್ರಮದಲ್ಲಿ ಕಸಾಪನ ಶ್ರೀ ವಿಜಯ್ ಕುಮಾರ್ ಪಾಟೀಲ್ ತೆಗಲ್ ತಿಪ್ಪಿ, ಲೋಕೋಪಯೋಗಿ ಇಲಾಖೆ ಅಧಿಕಾರಿ ಶ್ರೀ ಸುರೇಶ್ ಶರ್ಮಾ, ಶ್ರೀ ಸುರೇಶ್ ಶೆಟ್ನಿಂಗ್ಲಿ, ಶ್ರೀ ಉಮೇಶ್ ಶೆಟ್ಟಿ, ಶ್ರೀ ಅಲ್ಲಮ ಪ್ರಭು ದೇಶ್ಮುಖ್ ಹೀಗೆ ಅನೇಕ ಗಣ್ಯರು ಹಾಜರಿದ್ದರು. ಶ್ರೀ ಮಾಲಾ ಕಣ್ಣಿ ಸ್ವಾಗತ ಮಾಡಿದ್ರೆ ಶ್ರೀ ಸುರೇಶ್ ಬಡಿಗೇರ್ ಪ್ರಾಸ್ತಾವಿಕ ಮಾತನಾಡಿದ್ರು. ಶ್ರೀ ರಾಜ್ಕುಮಾರ್ ಓ ದನೂರ್ ನಿರೂಪಿಸಿದ್ರು. ಕೊನೆಯದಾಗಿ ಶ್ರೀ ಶಂಕರಪುರ ಹತ್ತಿ ವಂದಿಸಿದ್ರು. ಶಿವಕುಮಾರ್ ಎಸ್ಕೆ ಹಿರೇಮಠ, ಕಲಬುರಗಿ ವರದಿಗಾರ, ಬಂಗಾರದ ಗಣಿ ನ್ಯೂಸ್.
ಈ ಭಾಗದ ಅಭಿವೃದ್ಧಿಗೋಸ್ಕರ ಹಗಲಿರುಳು ಶ್ರಮಿಸುತ್ತಿರುವ ಸುರೇಶ್ ಬಡಿಗೇರ್ ಅವರ ಸಾರಥ್ಯದಲ್ಲಿ ಇದನ್ನ ಉದ್ಘಾಟನೆ ಆಗ್ತಾ ಇದೆ. ಬಡಿಗೇರ್ ಕುಟುಂಬದಲ್ಲಿ ದೇವೇಂದ್ರ ಬಡಿಗೇರ್, ಕಮಲಾಬಾಯಿ ಬಡಿಗೇರ್ ಅವರ ಸುಪುತ್ರರಾಗಿ ಜನಿಸಿದ ಸೌಭಾಗ್ಯ ಹಾಗೂ ರಮೇಶ್ ಬಡಿಗೇರ್, ಸುರೇಶ್ ಬಡಿಗೇರ್ ಸೇರಿದಂತೆ ಐದು ಜನ ಮಕ್ಕಳಲ್ಲಿ ನಾಲ್ಕು ಜನ ಮಕ್ಕಳು ಶಿಕ್ಷಕರು, ತಂದೆ ತಾಯಿಯು ಶಿಕ್ಷಕರು. ಈ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸೇವೆಯನ್ನು ಸಲ್ಲಿಸುವ ಮೂಲಕ ಅವಿರತವಾಗಿ ಶ್ರಮೆ ಸಲ್ಲಿಸಿದ ಈ ಕುಟುಂಬಕ್ಕೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ನಾವೆಲ್ಲರೂ ಅಭಿನಂದಿಸೋಣ. ಈ ಸೌಭಾಗ್ಯ ಶ್ರೀ ಸಾಮಾಜಿಕ ಸೇವಾ ಟ್ರಸ್ಟು ಮುಂದಿನ ದಿನದಲ್ಲಿ ಉಜ್ವಲವಾಗಿ ಬೆಳೆದು ಸಾಮಾಜಿಕ ಸೇವೆಯನ್ನು ಮಾಡುವ ನಿಟ್ಟಿನಲ್ಲಿ ಮಾತೋಶ್ರೀ ಅವ್ವ ಅವರು ಹಾಗೂ ಪರಮ ಪೂಜ್ಯರು, ಅತಿಥಿ ಮಾನ್ಯರೆಲ್ಲರೂ ಸೇರಿ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಮತ್ತೊಮ್ಮೆ ಎಲ್ಲ ಅತಿಥಿ ಮಾನ್ಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಕಾರ್ಯಕ್ರಮಕ್ಕೆ ಎಲ್ಲ ಸಹಕರಿಸಿದ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಎಲ್ಲ ಅತಿಥಿ ಮಾನ್ಯರಿಗೆ ತುಂಬು ಹೃದಯದ ಧನ್ಯವಾದಗಳು. ಚಪ್ಪಾಳೆ ತಟ್ಟುವ ಮೂಲಕ ಅವರನ್ನ ವೇದಿಕೆಗೆ ಬರಮಾಡಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಕಾರ್ಯಕ್ರಮ ಇನ್ನೇನು ಪ್ರಾರ್ಥನೆ ಗೀತೆಯೊಂದಿಗೆ ಆರಂಭವಾಗಿ ಕಾರ್ಯಕ್ರಮ ನೇರವಾಗಿ ಸ್ವಾಗತ ಮತ್ತು ಪ್ರಾಸ್ತಾವಿಕವಾಗಿ ಮಾತನಾಡಬೇಕಂತೇಳಿ ಸ್ವಾಗತ ಭಾಷಣವನ್ನ ನಾಲ್ಕು ಚಕ್ರ ತಂಡದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಾಲಶ್ರೀ ಕಣ್ಣಿಯವರು ಸರ್ವರನ್ನ ಸ್ವಾಗತ ಕೋರ್ಲಿಕ್ಕಿದ್ದಾರೆ. ನಿರಂತರವಾಗಿ ಸೇವೆಯನ್ನ ಮಾಡ್ತಾ ಇದ್ದಾರೆ. ಆಕಾಂಕ್ಷೆ ಮೇಡಮ್ ಅವರು ವೇದಿಕೆಗೆ ಬರಬೇಕು. ಕೊಟ್ಟಾರ ನೋಡ್ರಿ, ಕೊಟ್ಟರು ನಿಂದಿರಿ. ದಯಮಾಡಿ ಎಲ್ಲರೂ ಒಂದು ಛಾಯಾಚಿತ್ರಕ್ಕೆ ಸಹಕರಿಸಬೇಕು. ಎಲ್ಲ ಅತಿಥಿ ಮಾನ್ಯರು, ಪ್ರಶಸ್ತಿ ಪುರಸ್ಕೃತರಿಗೆ ಎಲ್ಲರಿಗೂ ಜೋರಾದ ಚಪ್ಪಾಳೆಯೊಂದಿಗೆ ಎಲ್ಲರಿಗೂ ಗೌರವಿಸೋಣ. ಬಡಿಗೇರು ಕುಟುಂಬದ ವತಿಯಿಂದ ಸೌಭಾಗ್ಯ ಶ್ರೀ ಸಾಮಾಜಿಕ ಸೇವಾ ಟ್ರಸ್ಟ್ನ ಕಾಯಕ ರತ್ನ ಪ್ರಶಸ್ತಿಯನ್ನು ನೀಡುವ ಮೂಲಕ ಸಾಮಾಜಿಕ ಒಂದಿಲ್ಲ ಒಂದು ಸೇವೆಯನ್ನು ಮಾಡುವ ಮೂಲಕ ಈ ಭಾಗದ ಬಗ್ಗೆ ಅಪಾರವಾಗಿರ್ತಕ್ಕಂಥ ಕಾಳಜಿ, ಸಂಗೀತ, ನಾಟಕ, ಕಾಯಕ, ಸಾಮಾಜಿಕ ಹಿತದೃಷ್ಟಿಯಿಂದ ಅತ್ಯುನ್ನತವಾಗಿರ್ತಕ್ಕಂಥ ಸೇವೆಯನ್ನು ಮಾಡುವ ನಿಟ್ಟಿನಲ್ಲಿ ಸೇವೆ ಸಲ್ಲಿಸಿರುವ ಆತ್ಮೀಯ ಎಲ್ಲ ಹಿರಿಯರಿಗೆ ಸೌಭಾಗ್ಯ ಶ್ರೀ ಕಾಯಕ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತದೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ತಟ್ಟುವ ಮೂಲಕ ಅವರೆಲ್ಲರನ್ನ ಗೌರವಿಸೋಣ. ಸಹಕರಿಸಿದ ಎಲ್ಲ ಅತಿಥಿ ಮಾನ್ಯರಿಗೂ ಪ್ರಶಸ್ತಿ ಪುರಸ್ಕೃತ ಪುರಸ್ಕೃತರೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಈಗ ಕಾರ್ಯಕ್ರಮದ ನೇರವಾಗಿ ಸ್ವಲ್ಪ ಬದಲಾವಣೆ.
ಆರದಿರಲಿ ಬೆಳಕು, ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು.